ಸಾಹಿತ್ಯ ನೃತ್ಯೋತ್ಸವ ಈ ಕಾರ್ಯಕ್ರಮ ಬೆಳಗ್ಗೆಯಿಂದ ತಾವೆಲ್ಲ ಅದಕ್ಕೆ ಸಾಕ್ಷಿಯಾಗಿದ್ದೀರಿ. ಇವತ್ತಿನ ಈ ಕವಿಗೋಷ್ಠಿ ಈ ಕಾರ್ಯಕ್ರಮದ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ, ಮೌನವಾಗಿ ಕುಳಿತುಕೊಂಡು ತಮ್ಮೆಲ್ಲರ ಕವಿತೆಗಳನ್ನು ಆಸ್ವಾದಿಸತಕ್ಕಂಥ ಇಬ್ಬರು ಮುಖ್ಯ ಅತಿಥಿಗಳು ಶ್ರೀ ಹನುಮಂತಪ್ಪ ವಲ್ಲೇಪುರೆ ಮತ್ತು ರಮೇಶ್ ಬಿರಾದರ್ ಅವರು. ಸಮಯ ಜಾಸ್ತಿ ಆಗಿರೋದ್ರಿಂದ ಬಹುಶಃ ಮಾತಾಡಲಿಕ್ಕೆ ಬೇಡ ಅಂತ ಹೇಳಿದ್ದಾರೆ. ಜೊತೆಗೇನೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಕವಿಗಳೇ, ವಾಲ್ದೊಡ್ಡಿಯವರು ನಾನು 35 ವರ್ಷದ ಗೆಳೆಯರು. ಈ ಗೆಳೆಯರ ಮಧ್ಯದಲ್ಲಿ ಒಂದು ಮಾತಿದೆ, ಯಾರಿಗಾದರೂ ಖರಾಬ್ ಮಾಡಕ್ಕದ ಅಂತಂದ್ರು ಅವನಿಗೊಂದು ಹಳೆ ಲಾರಿ ಇಸ್ಕೊಡ್ರಿ ಅಂತದ. ದೋಸ್ತ ಇರ್ತಾನವ, ಅವ್ನಿಗೆ ಹಾಳು ಮಾಡಕ್ಕದಪ್ಪ ಅಂದ್ರೆ ಒಂದು ಹಳೆ ಲಾರಿ ಇಸ್ಕೊಡ್ಬೇಕು ಅವನಿಗೆ. ಅವ ಹಾಳಾಯ್ತಾನವ. ಹ್ಞೂ, ಈಗ ಇಷ್ಟು ಹಳೆ ಗೆಳೆತನಕ್ಕೆ ನನಗೆ ಹಾಳು ಮಾಡಕ್ಕದ ಅಂತಂದ್ರೆ ಹಿಂಗೆ ಕವಿಗೋಷ್ಠಿ ಅಧ್ಯಕ್ಷತೆ ಕೊಟ್ಟಾಗ್ಬೇಕು ನನಗೆ. ಎರಡೆರಡು ತಾಸು ನೀವೇನೋ ಎಲ್ಲರೂ ಊಟ ಮಾಡಿ ಕುಂತೀರಿ, ನಾವು ಊಟನೂ ಮಾಡಿಲ್ಲ, ಹಾಗೆ ಕುಂತಿದ್ದೆವು. ಆದ್ರೂ ಬಹಳ ಖುಷಿ ಆಗ್ತದೆ ನನಗೆ. ಇನ್ನೊಂದು ಇದ್ರಿಂದ ಪ್ಲಸ್ ಪಾಯಿಂಟ್ ಏನು ಅಂತಂದ್ರೆ, ಬೆಳಗ್ಗೆ ಉದ್ಘಾಟನೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಯಾರು ಇಲ್ಲ ನಮ್ಮ ಇವರು ಮಗಳು ಸಂಗೀತ ಅವರು ಮಾತಾಡಲಿಲ್ಲ. ಸಾಂಸ್ಕೃತಿಕ ಕಾರ್ಯಕ್ರಮದ ಅಧ್ಯಕ್ಷತೆ ಯಾರೂ ಇರಲಿಲ್ಲ. ಕವಿಗೋಷ್ಠಿಗಂತೂ ನಾನೇ ಇದ್ದೀನಿ, ಮತ್ತೆ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮ ಮುಗ್ದೋಗ್ಯಾವ. ಹಿಂಗಾಗಿ ಇಡೀ ಕಾರ್ಯಕ್ರಮದ ಅಧ್ಯಕ್ಷ ನಾನು.
ಎಲ್ಲ ನೀವೇ ಹೇಳಕ್ರಿ.
ಹೆಚ್ಚು ಕಡಿಮೆ ಎಲ್ಲರೂ ನಮ್ಮ ಸಮಕಾಲೀನರೇ ಇರ್ತಕ್ಕಂಥ ಕವಿಗೋಷ್ಠಿ ಇದು. ಒಂದು 10 ವರ್ಷಗಳಿಂದ ಈ ಕವಿಗೋಷ್ಠಿಗಳನ್ನು ನಾವು ಅಬ್ಸರ್ವ್ ಮಾಡ್ತಾ ಇದೀವಿ. ಅದು ಸಮ್ಮೇಳನ ಇರ್ಬೋದು, ಬೇರೆ ಬೇರೆ ಸಂದರ್ಭಗಳಲ್ಲಿ. ಈ ಹಿಂದೆ ನಾವೆಲ್ಲ ಕವಿತೆ ಓದ್ತಾ ಸಂದರ್ಭದಲ್ಲಿ ಬೇರೆಯವರು ಯಾರು ಅಧ್ಯಕ್ಷತೆ ವಹಿಸಿದ್ರು ಒಂದು ಮಾತು ಹೇಳ್ತಿದ್ರು, ಇನ್ನೂ ಅಧ್ಯಯನ ಮಾಡಬೇಕು, ಪುಸ್ತಕಗಳನ್ನು ಓದಬೇಕು, ಕುವೆಂಪು ಓದ್ರಿ, ಬೇಂದ್ರೆ ಓದ್ರಿ ಅಂತ. ಇತ್ತೀಚಿನ ಕವಿಗಳಲ್ಲಿ ಏನು ಕವಿತೆಗಳನ್ನು ನೋಡ್ತಾ ಇದ್ದೀವಿ, ಬಹುಶಃ ನಾವು ಈ ಮಾತು ಹೇಳ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಅವರೆಲ್ಲರೂ ಅಧ್ಯಯನ ಮಾಡಿಕೊಂಡು ಬಂದೇ ಬಹಳ ಸುಂದರವಾಗಿ ತಮ್ಮ ತಮ್ಮ ಕವಿತೆಗಳನ್ನ ವಾಚನ ಮಾಡ್ತಾ ಇದ್ದಾರೆ. ಒಂದು ಪ್ರಬುದ್ಧತೆ ಇದೆ. ಆ ಭಾಷಾ ಪ್ರಯೋಗ ಇರ್ಬೋದು, ಪದಗಳನ್ನು ಜೋಡಿಸ್ತಕ್ಕಂಥದ್ದು ಇರ್ಬೋದು, ಆಮೇಲೆ ಅದನ್ನ ಎಕ್ಸ್ಪ್ರೆಸ್ ಮಾಡ್ತಕ್ಕಂಥದ್ದು ಇರ್ಬೋದು, ಇವೆಲ್ಲವೂ ಕೂಡ ಬಹಳ ಅರ್ಥಗರ್ಭಿತವಾಗಿ ಮೂಡಿಸ್ತಕ್ಕಂಥ ಒಂದು ತಾಕತ್ತು ಈಗ ಅವರಿಗೆ ಬಂದಿದೆ ಅಂತಂದ್ರೆ, ನೀವು ಹೆಚ್ಚು ಅಧ್ಯಯನ ಮಾಡ್ರಿ ಅಂತ ಹೇಳ್ತಕ್ಕಂಥ ತಾಕತ್ತು ಈಗ ನನಗಿಲ್ಲ. ನೀವೆಲ್ಲೋ ಅಧ್ಯಯನ ಮಾಡಿ ಬಂದಿರತಕ್ಕಂಥವ್ರೆ.
ಆದರೂ ಒಂದಿಷ್ಟು ಕವಿತೆಗಳ ಮೇಲೆ ಬೆಳಕು ಚೆಲ್ತಾ ಹೋದ್ರೆ ಬಹಳ ಟೈಮ್ ಇರ್ತದೆ. ಸುಮ್ಮನೆ ಒಂದೊಂದು ಲೈನಲ್ಲಿ ಎಲ್ಲ ಕವಿತೆಗಳನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರಾರಂಭದಲ್ಲಿ ಮಾಣಿಕ್ ನೇಳಗಿಯವರು ಭಾವೈಕ್ಯದ ಹಾಡನ್ನ ನಮ್ಮ ಕರುನಾಡಿನ ಕುರಿತು, ಒಬ್ಬ ಕವಿಯಲ್ಲಿ ಇರ್ತಕ್ಕಂಥ ಒಂದು ತಾಕತ್ತು ಏನು ಅಂತಂದ್ರೆ, ಇಲ್ಲಿ ಕೂತ್ಕೊಂಡೆ ಇಲ್ಲಿ ನಿಂತ್ಕೊಂಡು ಒಂದು ಕವಿತೆ ಓದ್ಬೇಕಾದ್ರೆ ಇಡೀ ಕರ್ನಾಟಕವನ್ನು ಸುತ್ತಿಸ್ಕೊಂಡು ಬಂದ್ರು ಅವರು. ಕರ್ನಾಟಕವನ್ನು ಸುತ್ತಿ ಆ ಕರ್ನಾಟಕದ ಮಹಿಮೆಯನ್ನ, ಭಾವೈಕ್ಯತೆಯನ್ನ ನಮಗೆ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಮಾಣಿಕ ನೇಳಗೆಯವರು. ಎರಡನೆಯದಾಗಿ ಅಕ್ಕ ಸುನೀತಾ ಬಿರಾದರ್ ಅವರು ಓದುವೆನು ಹೊಸ ಕಾವ್ಯ ಅಂತಕ್ಕಂಥದ್ದು. ಹೇಳ್ತಾ ಇರ್ಬೇಕಾದ್ರೆ ಎದೆಯಲ್ಲಿ ಮೂಡಿರ್ತಕ್ಕಂಥ ಭಾವನೆಗಳನ್ನೇ ನಾನು ಕಾವ್ಯವಾಗಿ ಹೊರಗೆ ಕೊಡ್ತಾ ಇದ್ದೀನಿ. ಚಿಗುರಿನ ಹನಿಮುತ್ತು ಅಂತಕ್ಕಂಥದ್ದು ಕವಿ ನೋಡ್ತಕ್ಕಂಥ ದೃಷ್ಟಿನೇ ಬೇರೆ. ನಿಸರ್ಗ ನೋಡಿದ್ರೆ ಬರೀ ಅದೊಂದು ಎಲೆ ಇದೆ, ಗಿಡ ಇದೆ ಅಂತಕ್ಕಂಥದ್ದು, ಕವಿ ಅದನ್ನು ನೋಡ್ತಕ್ಕಂಥ ದೃಷ್ಟಿಕೋನ ಬೇರೆ. ಹೀಗಾಗಿ ಅವರು ಕೊಟ್ಟಿರ್ತಕ್ಕಂಥ ಪದ ಸೌಂದರ್ಯ ಏನಿದೆ ಅಲ್ಲ, ಆ ಕವಿತೆಯ ಮಹತ್ವವನ್ನು ಹೆಚ್ಚು ಮಾಡಿದೆ ಅಂತಕ್ಕಂಥದ್ದು. ಮೂರನೇದಾಗಿ ನಮ್ಮ ಗೀತಾಂಜಲಿ ಪಾಟೀಲ್ ಅವರು ಆತ್ಮಶುದ್ಧಿ ಅಂತಕ್ಕಂಥ ಒಂದು ಕವಿತೆಯನ್ನ ನಮಗೆ ಕೊಟ್ಟರು. ಆ ನೋವಿನ ಮಧ್ಯದಲ್ಲಿ ನಗುವನ್ನು ಅರಸ್ತಕ್ಕಂಥ ಕೆಲಸವನ್ನ ಆ ಕವಿಯತ್ರಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಅಲ್ಲಿ ಮನುಷ್ಯ ತನಗೆ ಎಷ್ಟೇ ನೋವುಗಳನ್ನಿದ್ರು ಕೂಡ ಆ ಕವಿತೆಯ ಮೂಲಕ ಅದನ್ನ ಹೇಳಲಿಕ್ಕೆ ಪ್ರಯತ್ನ ಪಟ್ಟು ಇರ್ತಾನೆ. ಅದಕ್ಕಾಗಿ ಕವಿಗೆ ಒಂದು ಚಿಕಿತ್ಸಕ ಗುಣ ಇರ್ತದೆ ಅಂತಕ್ಕಂಥದ್ದು. ಬೇರೆಯವರೆಲ್ಲ ಆ ಸಂದರ್ಭವನ್ನ, ಆ ಮನೆಯ ಸಂದರ್ಭ ಇರ್ಬೋದು, ಹೊರಗಿನ ಸಂದರ್ಭ ಇರ್ಬೋದು, ಬೇರೆ ಬೇರೆ ದೃಷ್ಟಿಕೋನ ನೋಡಿದ್ರೆ ಕವಿ ಅದಕ್ಕೆ ಒಬ್ಬ ಡಾಕ್ಟರ್ ಆಗ್ತಕ್ಕಂಥ ಸಂದರ್ಭದಲ್ಲಿ ನಿಂತು ನೋಡ್ತಾನೆ, ಈ ಸಮಸ್ಯೆಗೆ ನಾನು ಯಾವ ರೀತಿಯ ಒಂದು ಪರಿಹಾರವನ್ನ ಕೊಡ್ಲಿ ಅಂತಕ್ಕಂಥ. ಹಾಗಾಗಿ ಆತನ ಹತ್ರ ಒಂದು ಚಿಕಿತ್ಸಕ ಮನೋಭಾವ ಇದೆ ಅಂತಕ್ಕಂಥದ್ದು ಆ ಕವಿತೆಯಿಂದ ನಮಗೆ ಸಾಬೀತಾಗಿದೆ. ಇನ್ನು ಓಂಕಾರ ಉಪ್ಪೆಯವರು ಪ್ರಸ್ತುತ ಪ್ರಚಲಿತ ವಿದ್ಯಮಾನವನ್ನ ಕುರಿತು ಒಂದು ಕವಿತೆಯನ್ನ ನಮಗೆ ಕೊಟ್ಟರು. ಅದಕ್ಕೆ ರಾಜಕೀಯದ ಚಾಟಿ ಏಟು ಕೂಡ ಅವರ ಕವಿತೆಯಲ್ಲಿ ನಾವು ನೋಡ್ಬೋದು. ಕಂಟೆಪ್ಪ ಗುಮ್ಮೆಯವರು ಬಹಳ ಸಲ ಅವರ ಕವಿತೆಗಳು ನಾವು ಮಿಸ್ ಮಾಡ್ಕೊಳ್ತೀವಿ. ನಮ್ಮ ಹಳೆಯ ಜಮಾನ ದೋಸ್ತರು ಅವರು, ಆಗೆಲ್ಲ ನಾವು ಕೇಳ್ತಾ ಇದ್ವಿ, ಈಗ ಬಿಟ್ಕೊಟ್ಟಿದ್ದಾರೆ ಅವರು. ಮಧ್ಯೆ ಮಧ್ಯೆ ಆಗೊಮ್ಮೆ ಈಗೊಮ್ಮೆ ಬರ್ತಾ ಇದ್ದಾರೆ ನೋಡಿ. ಅವ್ರದ್ದೊಂದು ವಿಭಿನ್ನ ನೋಟ. ನಾವೆಲ್ಲ ಚಿಕ್ಕವ್ರು ಇರ್ಬೇಕಾದ್ರೆ ಚಂದಮಾಮ ನೋಡಿ ತಾಯಿ ಮಕ್ಕಳಿಗೆ ಊಟ ಮಾಡಿಸ್ತಕ್ಕಂಥದ್ದು ಇವೆಲ್ಲ ನೋಡಿದೀವಿ. ವಯಸ್ಸಿಗೆ ಬಂದ್ರೆ ಮಧುಚಂದ್ರವನ್ನ ಕಂಡಿದ್ದೀವಿ ನಾವು. ಈ ಎಲ್ಲ ಸಂದರ್ಭಗಳನ್ನು ಹೊರತುಪಡಿಸಿ ಒಬ್ಬ ಕವಿಯಾಗಿರ್ತಕ್ಕಂಥವನು ಚಂದ್ರನಿಗೆ ಒಂದು ಸಲಹೆಯನ್ನ ಕೊಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಿ, ತಮ್ಮಿಂದ ಬಹುಶಃ ನನಗಿಂತ ಮುಂಚೆ ತಾವೆಲ್ಲ ಅದಕ್ಕೆ ಚಪ್ಪಾಳೆಯನ್ನು ತಟ್ಟಿ ಭೇಷ್ ಅನ್ಸ್ಕೊಂಡಿದ್ದಾರೆ ಅವರು. ಅಂತ ಒಂದು ಕವಿತೆಯನ್ನು ಕೂಡ ನಾವಿಲ್ಲಿ ನೋಡಿ.